ನೇರವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮೆಸೇಜ್, ವರ್ಬಲಿ ಒಂದು ಮೆಸೇಜನ್ನು ಹಾಕಿದ್ದಾರೆ. ನಿಮ್ಮ ಶ್ರಮವೂ ಗೊತ್ತು, ಮಾತು ನೆನಪಿದೆ, ಎಲ್ಲವೂ ನೆನಪಿದೆ, ನೀವು ವೇಟ್ ಮಾಡಿ, ಪ್ಲೀಸ್ ವೇಟ್, ನಾನೇ ನಿಮಗೆ ಕಾಲ್ ಮಾಡ್ತೇನೆ, I will call you. D K Shivakumar ಮನಸ್ಸು ಮಾಡಿದರೆ ಏನೂ ಮಾಡ್ತಾರೆ ಅನ್ನೋದಕ್ಕೆ ಪ್ರಿಯಾಂಕಾ ಖರ್ಗೆ ಅವರು ದೆಹಲಿಯಿಂದ ಬಂದು ಕೊಟ್ಟ ಸಂದೇಶದ ಕೇವಲ ಹದಿನೆಂಟು ಗಂಟೆಯ ಒಳಗಡೆ ಅವರು ಇಡೀ ಒಂದು ಚಕ್ರವನ್ನೇ, ರಾಜಕೀಯದ ಚಕ್ರವನ್ನೇ ತಿರುಗಿಸಿ ನಿಲ್ಲಿಸಿದ್ದಾರೆ. ಇದರ ಪರಿಣಾಮ ಹೈಕಮಾಂಡ್ ಆಲ್ಸೋ ಕನ್ವಿನ್ಸ್ಡ್. ಅವರು ಕನ್ವಿನ್ಸ್ ಆದ ಪ್ರಯುಕ್ತವೇ ನೇರವಾಗಿ ಏಳೆಂಟು ದಿನದಿಂದ ಮೌನ ವಹಿಸಿದಂಥ ರಾಹುಲ್ ಗಾಂಧಿಯವರು ಮೆಸೇಜನ್ನು ಹಾಕಿದ್ದಾರೆ, I will call you, please wait. B J ಪಿಯವರನ್ನು ಕೇಳಿ ನಾವು ರಾಜಕೀಯ ಮಾಡ್ಬೇಕಂದ್ರೆ ನಮ್ಮಲ್ಲೂ ಹೈಕಮಾಂಡ್ ಅಂತಿದೆ, ನಮ್ಮಲ್ಲೊಂದು ಅದರದೇ ಆದಂಥ ರೀತಿ ನೀತಿ ಅಂತಿದೆ, ನಾವು ಆ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಮುಂದೆ ಹೋಗ್ತೇವೆ ಅಂತ ಹೇಳ್ತಾರೆ. ಕೊನೆಯದಾಗ ಒಂದು ಮಾತು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಸುದೀರ್ಘವಾಗಿ ಪಕ್ಷಕ್ಕೆ ದುಡಿದಂಥವರು, ಹಿರಿಯ ನಾಯಕರು, ಅವರ ಶ್ರಮ ಮತ್ತು ನಿಷ್ಠೆಯನ್ನ ಪ್ರಶ್ನಿಸುವ ಹಾಗೆ ಇಲ್ಲ. ಕಳೆದ ಏಳೆಂಟು ದಿನದಿಂದ ಒಂದೇ ಒಂದು ಮೆಸೇಜ್ ಆಗ್ಬೋದು, ಒಂದೇ ಒಂದು ಫೋನ್ ಕಾಲ್ ಅಂತೂ ನೇರವಾಗಿ ರಾಹುಲ್ ಗಾಂಧಿ ಮಾಡೋದು ಕಡಿಮೆ. ಒಂದೇ ವೇಣುಗೋಪಾಲ್, ಸುರ್ಜೇವಾಲಾ, ಇಲ್ದೇ ಖರ್ಗೆ ಅವ್ರ ಮೂಲಕ ಅವ್ರು ಫೋನ್ ಮಾಡಿಸ್ತಾರೆ, ಅದು ಪದ್ಧತಿ. ಆದರೆ ನೇರವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮೆಸೇಜ್, ವರ್ಬಲಿ ಒಂದು ಮೆಸೇಜನ್ನು ಹಾಕಿದ್ದಾರೆ. ನಿಮ್ಮ ಶ್ರಮವೂ ಗೊತ್ತು, ಮಾತು ನೆನಪಿದೆ, ಎಲ್ಲವೂ ನೆನಪಿದೆ, ನೀವು ವೇಟ್ ಮಾಡಿ, ಪ್ಲೀಸ್ ವೇಟ್, ನಾನೇ ನಿಮಗೆ ಕಾಲ್ ಮಾಡ್ತೇನೆ, I will call you, please wait ಅಂತ ಅವರು ಮೆಸೇಜನ್ನು ಹಾಕಿದ್ದಾರೆ. ಸೋನಿಯಾ ಗಾಂಧಿಯವರು ಇಪ್ಪತ್ತೊಂಬತ್ತಕ್ಕೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಪ್ರಿಯಾಂಕಾ ವಾದ್ರಾ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಇಪ್ಪತ್ತೊಂಬತ್ತಕ್ಕೆ ರಾಹುಲ್ ಗಾಂಧಿ ಅವರ ಅಪಾಯಿಂಟ್ಮೆಂಟು ಆಗಿದೆ ಡಿ ಕೆ ಶಿವಕುಮಾರ್ ಅವರಿಗೆ. ಅಂದರೆ ಅವರು ಕಳಿಸಿದ ಸಂದೇಶದ ಪ್ರಕಾರ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಎದುರು ಸಿದ್ದರಾಮಯ್ಯನವರ ಆಪ್ತರ ಅಸ್ತ್ರವನ್ನೇ ಬಳಸಿದರು. ಜೊತೆಗೆ ನಿಮಗೆ ಇಂಡಿವಿಜುವಲ್ ಆಗಿ ಏನೇನು ಕನಸಿದೆ, ಏನೇನು ಅಪೇಕ್ಷೆ ಇದೆ, ರಾಜಕೀಯವಾಗಿ ನಿಮಗೆ ನಿಮ್ಮ ಔನ್ನತ್ಯದ ದೃಷ್ಟಿಯಲ್ಲಿ ಏನೇನು ಬೇಕು ಅದಕ್ಕೆ ನಾನು ಹೆಗಲು ಕೊಡ್ತೇನೆ, ನಾನು ಬದ್ಧನಾಗಿದ್ದೇನೆ.
ಕೊನೆಗೆ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ಮೊದಲು ನಿರ್ಧರಿಸಲಿ, ಆಮೇಲೆ ನಾವು ಹೈಕಮಾಂಡ್ ಹೇಳಿದ್ದನ್ನು ನಾವು ಕೇಳ್ತೇವೆ, ಈ ರೀತಿಯ ಮಾತನ್ನು ಆಡಿದ್ರು. ಯಾಕೆಂದ್ರೆ ಹಾವು ಸಾಯಬಾರ್ದು, ಕೋಲು ನೋಯಬಾರ್ದು. ಡಿ ಕೆ ಶಿವಕುಮಾರ್ ಅವರಿಗೂ ಬೇಸರ ಆಗಬಾರ್ದು, ಅವರು ಭವಿಷ್ಯದ ನಾಯಕ, ಅವ್ರ ಕೈ ಬಿಟ್ಟರೆ ಕಷ್ಟ ಇದೆ ಅನ್ನೋದನ್ನ ಡಿ ಕೆ ಶಿವಕುಮಾರೇ ಸ್ವತಃ ಸತೀಶ್ ಜಾರಕಿಹೊಳಿ ಅವರಿಗೆ ಬಹುಶಃ ಮನವರಿಕೆ ಮಾಡಿಕೊಟ್ಟಿರ್ಬೇಕು. ಮತ್ತೀಗ ಎಂ ಬಿ ಪಾಟೀಲ್ ಆಗ್ಬೋದು ಅಥವಾ ಪರಮೇಶ್ವರ್ ಆಗ್ಬೋದು, ಇವರು ಯಾರು ರೆಬೆಲ್ ಆಗುವವರಂತೂ ಅಲ್ಲ. ರೆಬೆಲ್ ಆಗಿ ದಕ್ಕಿಸಿಕೊಳ್ಳುವ ತಾಕತ್ತೂ ಇಲ್ಲ. ರೆಬೆಲ್ ಆಗಿ ದಕ್ಕಿಸಿಕೊಳ್ಳುವ ತಾಕತ್ತು ಇದ್ದದ್ದು ಕರ್ನಾಟಕದ ಕಾಂಗ್ರೆಸ್ನಲ್ಲಿ, ಅದು ಸತೀಶ್ ಜಾರಕಿಹೊಳಿ ಅವರಿಗೆ ಮಾತ್ರ ಆ ಸಾಧ್ಯತೆ ಇರುವುದು. ಅದು ಡಿ ಕೆ ಶಿವಕುಮಾರ್ ಚೆನ್ನಾಗಿ ಗೊತ್ತು. ಅದಕ್ಕಾಗಿ ಸತೀಶ್ ಜಾರಕಿಹೊಳಿ ಅವರು ಟ ಬೋಲ್ಟನ್ ಟೈಟ್ ಮಾಡಿದ್ದವರು ಅಥವಾ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡದ್ದು. ಡಿ ಕೆ ಶಿವಕುಮಾರ್ ಮನಸ್ಸು ಮಾಡಿದರೆ ಏನೂ ಮಾಡ್ತಾರೆ ಅನ್ನೋದಕ್ಕೆ ಪ್ರಿಯಾಂಕಾ ಖರ್ಗೆ ಅವರು ದೆಹಲಿಯಿಂದ ಬಂದು ಕೊಟ್ಟ ಸಂದೇಶದ ಕೇವಲ ಹದಿನೆಂಟು ಗಂಟೆಯ ಒಳಗಡೆ ಅವರು ಇಡೀ ಒಂದು ಚಕ್ರವನ್ನೇ, ರಾಜಕೀಯದ ಚಕ್ರವನ್ನೇ ತಿರುಗಿಸಿ ನಿಲ್ಲಿಸಿದ್ದಾರೆ. ಇದರ ಪರಿಣಾಮ ಹೈಕಮಾಂಡ್ ಆಲ್ಸೋ ಕನ್ವಿನ್ಸ್ಡ್. ಅವರು ಕನ್ವಿನ್ಸ್ ಆದ ಪ್ರಯುಕ್ತವೇ ನೇರವಾಗಿ ಏಳೆಂಟು ದಿನದಿಂದ ಮೌನ ವಹಿಸಿದಂಥ ರಾಹುಲ್ ಗಾಂಧಿಯವರು ಮೆಸೇಜನ್ನು ಹಾಕಿದ್ದಾರೆ, I will call you, please wait. ಆಮೇಲೆ ಸಿದ್ದು ಆಪ್ತರ ಪ್ರತಿಯೊಬ್ಬರ ಮಾತು ಬದಲಾಗಿದೆ, ಟೋನ್ ಚೇಂಜ್ ಆಗಿದೆ. ಈಗ ಉದಾಹರಣೆಗೆ ಪ್ರಿಯಾಂಕಾ ಖರ್ಗೆ ಅವರು ಬ ದೆಹಲಿಯಿಂದ ಬಂದ ನಂತರ ನಿನ್ನೆಯವರೆಗೂ ಮಾತಾಡಿರಲಿಲ್ಲ. ನಿನ್ನೆ ಅವರು ಒಂದು ಮಾತಾಡಿದ್ದಾರೆ. ಏನು ಮಾತಾಡಿದ್ರು? ಹೌದ್ರಿ, ಎಲೆಕ್ಷನ್ ಬರ್ತಾ ಇದೆ, ನಾವು ಒಗ್ಗಟ್ಟಾಗಬೇಕು, ನಾವೆಲ್ಲರೂ ಕೆಲಸ ಮಾಡಬೇಕು. ಈಗ ಈ ಗೊಂದಲದ ಚೆಂಡು ಹೈಕಮಾಂಡಿನ ನೆಲದಲ್ಲಿದೆ, ಅಂಗಳದಲ್ಲಿದೆ, ಅವರು ಬಗೆಹರಿಸ್ತಾರೆ ಅಂತ ಒಂದು ಮಾತು ಹೇಳ್ತಾರೆ. ಅದರ ಜೊತೆಗೆ ಬಿ ಜೆ ಪಿಯವರನ್ನು ಕೇಳಿ ನಾವು ರಾಜಕೀಯ ಮಾಡ್ಬೇಕನ್ರಿ, ನಮ್ಮಲ್ಲೂ ಹೈಕಮಾಂಡ್ ಅಂತಿದೆ, ನಮ್ಮಲ್ಲೊಂದು ಅದರದೇ ಆದಂಥ ರೀತಿ ನೀತಿ ಅಂತಿದೆ, ನಾವು ಆ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಮುಂದೆ ಹೋಗ್ತೇವೆ ಅಂತ ಹೇಳ್ತಾರೆ. ಕೊನೆಯದಾಗ ಒಂದು ಮಾತು ಹೇಳ್ತಾರೆ ಅವರು, ಡಿ ಕೆ ಶಿವಕುಮಾರ್ ಸುದೀರ್ಘವಾಗಿ ಪಕ್ಷಕ್ಕೆ ದುಡಿದಂಥವರು, ಹಿರಿಯ ನಾಯಕರು, ಅವರ ಶ್ರಮ ಮತ್ತು ನಿಷ್ಠೆಯನ್ನ ಪ್ರಶ್ನಿಸುವ ಹಾಗೆ ಇಲ್ಲ. ಹಾಗೆ ನಮ್ಮ ಸಿದ್ದರಾಮಯ್ಯನವರು ಕೂಡ ಹಿರಿಯ ನಾಯಕರು, ಸುದೀರ್ಘವಾಗಿ ಅವರು ಪಕ್ಷಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಬರುವ ಮೊದಲು ಪಕ್ಷ ಇತ್ತು ಕಾಂಗ್ರೆಸ್ಸು, ಮತ್ತೆ ಗೆದ್ದಿತ್ತು ಕೂಡ, ಅದನ್ನು ಮರೆಯುವಾಗಿಲ್ವಲ್ಲ ಅನ್ನುವ ಮಾತನ್ನ ಆಡ್ತಾರೆ. ಅಂದ್ರೆ ಹೊರಗಿಂದ ಬಂದವರು, ಬಂದು ತಮ್ಮ ಪ್ರಭಾವಿ ಮತ್ತು ಚಾಣಾಕ್ಷ ರಾಜಕಾರಣದಿಂದ ನಮ್ಮ ಅಪ್ಪನಿಗೆ ಸಿಗಬೇಕಾದ ಅವಕಾಶವನ್ನು ತಾನೇ ಪಡ್ಕೊಂಡು ಚೆನ್ನಾಗಿ ಕಾಂಗ್ರೆಸ್ನಲ್ಲಿ ಅವರು ಎಲ್ಲವನ್ನೂ ಹೊಂದಿದ್ದಾರೆ. ಅವರೀಗ ನಿವೃತ್ತರಾಗುವ ಹಂತ, ಅವರು ನಿವೃತ್ತರಾಗಬೇಕು. ಅವರು ಇಲ್ಲದೇ ಇದ್ದಾಗಲೂ ಪಕ್ಷ ಗಟ್ಟಿಯಾಗಿ ಬೆಳೆದಿತ್ತು ಮತ್ತು ಆರಿಸಿ ಬಂದಿತ್ತು. ಅವರು ಇಲ್ಲದೇ ಇದ್ದ ರಿಟೈರ್ಡ್ ಆದಮೇಲೂ ಕಾಂಗ್ರೆಸ್ ಪಕ್ಷ ಗೆದ್ದು ಬರುತ್ತದೆ, ಅದು ಮುಂದುವರಿತದೆ. ಪಕ್ಷ ದೊಡ್ಡದು, ವ್ಯಕ್ತಿ ದೊಡ್ಡವನಲ್ಲ ಅನ್ನುವ ಮಾತನ್ನ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಇದರ ಅರ್ಥ ಏನು ಅಂದ್ರೆ, ಹೈಕಮಾಂಡಿನ ಒಲವು ನಿಲುವು ಯಾವ ಕಡೆ ಇದೆ ಅನ್ನೋದನ್ನ ನಾನು ನಿಮಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಪ್ರಿಯಾಂಕಾ ಖರ್ಗೆಯವರ ಈ ಮಾತೇ ಸಾಕ್ಷಿ. ಜಾರ್ಕಿ ಸತೀಶ್ ಜಾರಕಿಹೊಳಿ ಅವರು ಅವರು ನಿವೃತ್ತರಾದರೂ ಪಕ್ಷಕ್ಕೆ ಅವರ ಸೇವೆ ಬೇಕು, ಪಕ್ಷ ಅವರನ್ನ ಬಹಳ ದೊಡ್ಡ ರೀತಿಯಲ್ಲಿ ಗಮನಿಸಬೇಕು ಅನ್ನುವ ಮಾತನ್ನು ಹೇಳಿದ್ರೇನು, ನೀವು ನಿವೃತ್ತರಾಗಲಿಕ್ಕಿದ್ದೀರಿ, ನಿವೃತ್ತರಾಗ್ತೀರಿ, ಸಿದ್ದರಾಮಯ್ಯನವರು ನಿವೃತ್ತರಾಗ್ತಾರೆ, ಆದರೆ ನಿವೃತ್ತಿ ಆದ್ಮೇಲೆ ಅವರನ್ನು ಬಳಸ್ಕೋಬೇಕು. ಆ ಟೋನ್ ಹೇಗೆ ಚೇಂಜ್ ಆಗ್ತಾ ಇದೆ ನೋಡಿ. ಹೀಗೆ ಸಿದ್ದರಾಮಯ್ಯನವರು ಇಳಿಯುವ ಕ್ಷಣಗಳು ಹತ್ರ ಬರ್ತಾ ಇದೆ. ಡಿ ಕೆ ಶಿವಕುಮಾರ್ರ ಪಟ್ಟಾಭಿಷೇಕಕ್ಕೆ ಎಲ್ಲವೂ ಸಿದ್ಧತೆಗಳು ನಡೀತಾ ಇದೆ. ಆದ್ರೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು ಕೇಂದ್ರದ ಹೈಕಮಾಂಡ್ ಪ್ರಿಯಾಂಕ್ ಖರ್ಗೆ ಅವರ ಮೂಲಕ. ಏನು, ಇಡೀ ಕಾಂಗ್ರೆಸ್ಸಿಗರನ್ನ ವಿವಾದ ಇಲ್ಲದೇನೆ, ಸೇಡ ಇಲ್ಲದೇನೆ, ವೈಷಮ್ಯ ಇಲ್ಲದೇನೆ ಎಲ್ಲರೂ ಒಗ್ಗಟ್ಟಾಗಿ ಪಕ್ಷದ ಹಿತದೃಷ್ಟಿಯಿಂದ ಇಪ್ಪತ್ತೆಂಟರ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಮುಂದಿನ ಎರಡೂವರೆ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಈಗ ಏನು ಕಳ್ಕೊಂಡಿದೆ ಜನಾಭಿಪ್ರಾಯವನ್ನ, ಜನಪ್ರೀತಿಯನ್ನ, ಜನವಿಶ್ವಾಸವನ್ನ, ಅದನ್ನ ಮರಳಿ ಪಡೆಯುವಂತ ಕೆಲಸವನ್ನ ಮಾಡುವಂತ ಒಂದು the best ಒಗ್ಗಟ್ಟನ್ನ, ಟೀಮನ್ನ ಕಟ್ಟಿ ತೋರಿಸಿ. ಇಪ್ಪತ್ನಾಲ್ಕು ಗಂಟೆ ಒಳಗೆ ತೋರಿಸ್ಬಿಟ್ರಲ್ಲ ಡಿ ಕೆ ಶಿವಕುಮಾರ್. ಇದು ಡಿ ಕೆ ಶಿವಕುಮಾರ್ ತಾಕತ್ತು. ಆದ್ರಿಂದಲೇ ಮೂವರಿಂದಲೂ ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ಅವರ ಸಂದೇಶ ಬೇರೆ ಬಂದಿದೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಅವರಿಗೆ ತೊಂಬತ್ತೈದು ಕಡೆ ಸೋಲಾಗಿದೆ ಅವರ ನೇತೃತ್ವ ವಹಿಸಿದ ಚುನಾವಣೆಗಳಲ್ಲಿ. ಬಿಹಾರದ ಮರ್ಮಾಘಾತ, ಆ ಕಾರಣಕ್ಕಾಗಿ ಪೊಟ್ಲೆ ಕಟ್ಕೊಂಡು ಹೋಗ್ಲಿಕ್ಕಾಗೋದಿಲ್ವಲ್ಲ. ಕಾಂಗ್ರೆಸ್ ಪಕ್ಷ ಮುಂದುವರಿಬೇಕು, ಚುನಾವಣೆಯನ್ನು ಎದುರಿಸಬೇಕು, ಗೆಲ್ಲಬೇಕು. ಸಪೋಸ್ ನಾಳೆ ಅವಸರದಲ್ಲಿ ತೀರ್ಮಾನ ತೆಗೆದುಕೊಂಡು ಡಿ ಕೆ she ಅವರನ್ನೇ ಮುಖ್ಯಮಂತ್ರಿ ಅಂತ ಮಾಡಿಬಿಟ್ರು ಅಂತಾದ್ರೆ, ಅಥವಾ ಸಿದ್ದರಾಮಯ್ಯನವರನ್ನೇ ಮುಂದುವರಿಸುಬಿಟ್ರು ಅಂತಾದ್ರೆ, ಅವರ ನಿರ್ಧಾರದಿಂದ ಆಗಬಹುದಾದ ಅನಾಹುತ ಏನಾದರೂ ಆದರೆ ಆವಾಗ ಪಕ್ಷಕ್ಕೆ ಅದರ ಒಳಗಡೆನೆ ಆಂತರಿಕವಾಗಿ ಉತ್ತರ ಕೊಡಬೇಕಾಗುತ್ತಲ್ಲ.
ಆದ್ರಿಂದ ಅಳದು ತೂಗಿ ಅದಕ್ಕೆ ಬೇಕಾದಂಥ ತಾಲೀಮನ್ನು ಮಾಡಿ ಅವರು ಈ ನಿರ್ಧಾರಕ್ಕೆ ಬಂದಿದ್ದಾರೆ, ಬರಲಿಕ್ಕೆ ಸಾಧ್ಯವಾಗಿದೆ ಅನ್ನೋದು ಈ ಎರಡು ದಿನದ ದೆಹಲಿಗೆ ಪ್ರಿಯಾಂಕಾ ಖರ್ಗೆ ಹೋಗಿ ಬಂದ ನಂತರದ ಒಂದು ಕ್ಷಿಪ್ರ ಕ್ರಾಂತಿ, ನಿಜವಾದ ಕ್ರಾಂತಿ ಆದದ ಆ ನಿನ್ನೆ ಎರಡು ದಿನದಲ್ಲಿ ಇಪ್ಪತ್ನಾಲ್ಕು ಅಥವಾ ಮೂವತ್ತೆರಡು ಗಂಟೆ ಒಳಗಡೆ ಆದಂಥ ಈ ಬೆಳವಣಿಗೆ ಇದೆಯಲ್ಲ, ಇದು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ರಾಜಕೀಯ ಕ್ಷೇತ್ರದಲ್ಲಾದಂಥ ಕ್ಷಿಪ್ರ ಕ್ರಾಂತಿ. ಅದು ಬಹಳ ಬಹಳ ಗಂಭೀರವಾದಂಥ, ಗಂಭೀರವಾಗಿ ಗಮನಿಸಬೇಕಾದಂತಹ ಸಂಗತಿ ಅಂತ ನಾನು ಭಾವಿಸ್ತೇನೆ. ಹಾಗಾದರೆ ಇನ್ನೊಂದು ಪ್ರಶ್ನೆ ನಿಮ್ಗೆ ಹುಟ್ಕೊಳ್ತದೆ, ರಾಹುಲ್ ಗಾಂಧಿ ಯಾಕೆ ಈ ಮೌನ ಆರೇಳು ದಿನ, ಯಾಕೆ ಇದು ಈಗ ಪಬ್ಲಿಕ್ಕಲ್ಲಿ ಹೇಸಿಗೆ ಆಯ್ತಲ್ಲ, ಪಬ್ಲಿಕ್ಕಲ್ಲಿ ವಾದ ವಿವಾದಗಳಾಯಿತು, ಬಣ ರಾಜಕೀಯದ ಎಲ್ಲ ಅಸಲಿಯತ್ತು ಹೊರಗೆ ಬಂತು, ಕೊಟ್ಟ ಮಾತು ಹೊರಗೆ ಬಂತು, ಆಣೆ ಪ್ರಮಾಣ ಹೊರಗೆ ಬಂತು, ಸ್ವತಃ ಸಿದ್ದರಾಮಯ್ಯನವರೇ ಮಾತಾಡಬೇಕಾಯ್ತು, ಸತ್ಯ ಒಪ್ಕೊಳ್ಬೇಕಾಯ್ತು, ಡಿ ಕೆ she ಅವರು ಎಲ್ಲ ರೀತಿಯ ಹಠವನ್ನು, ಸಾಹಸವನ್ನು, ಅಂಕೆ ಸಂಖ್ಯೆಯನ್ನು, ಬಲಾಬಲವನ್ನು ಪ್ರಶ್ನಿಸಬೇಕಾಯ್ತು. ಇದು ಬಿ ಜೆ ಪಿಯವರಿಗೆ ಆಹಾರ ಆಗ್ಲಿಲ್ವೇ, ಮೇಲ್ಮುಖ ಮಾಡಿ ಉಗಿದ್ರೆ ಮುಖದ ಮೇಲೆ ಬಿದ್ದಿರ್ಲಿವೆ, ಈ ಥರದ ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ತಾವಲ್ಲ, ಅದು ಕೂಡ ರಾಜಕೀಯದ ಒಂದು ತಂತ್ರ. ರಾಜಕೀಯ ಇರುವುದೇ ಹಾಗೆ. ಈಗ ಉದಾಹರಣೆಗೆ ನೋಡಿ, ಮಾತು ಕೊಟ್ಟದ್ದು ಹೌದು, ಎರಡೂವರೆ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಪ್ರಥಮ, ದ್ವಿತೀಯ ಎರಡೂವರೆ ವರ್ಷ ಡಿ ಕೆ ಶಿವಕುಮಾರು ಮಾತು ಕೊಟ್ಟಿದ್ದಾರೆ. ಆದ್ರಿಂದ ಏನು, ಮೊನ್ನೆ ಎರಡೂವರೆ ವರ್ಷ ಆಯ್ತು, ಅವತ್ತೇ ಸಂಜೆಯೋ ನಾಳೆ ದಿನ ಬೆಳಗ್ಗೆಯೋ ಎಲ್ಲ ಹೂಹಾರ ಎಲ್ಲ ಹಾಕಿ ರತ್ನಗಂಬಳಿ ಹಾಸಿ ಕೇಂದ್ರದಿಂದ ಎಲ್ಲರೂ ಬಂದು ಧಾಮ್ ಧೂಮ್ ಅಂತ ಡಿ ಕೆ ಶಿವಕುಮಾರ್ ಅವರೇ ನೀವು ಮುಖ್ಯಮಂತ್ರಿ ಅಂತ ಒಮ್ಮೆ ಪಟ್ಟ ಕಟ್ಟಿದ್ರೆ ಏನಾಗ್ತಿತ್ತು ಪರಿಸ್ಥಿತಿ? ಕಾಂಗ್ರೆಸ್ಸು ಒಡೆದು ಚೂರಾಗಿ ಹೋಗ್ತಾ ಇತ್ತು. ಬಣ ರಾಜಕೀಯದ ಆತ್ಯಂತಿಕ ಸ್ವರೂಪವನ್ನು ಕಾಣ್ತಿದ್ದೆವು. ಸಿದ್ದರಾಮಯ್ಯನವರ ವಿರಾಟ್ ರೂಪ ಬಹುಶಃ ಕಾಣ್ತಾ ಇತ್ತು. ಅಹಿಂದಿನ ಹೆಸರಿನಲ್ಲಿ ಕಾಂಗ್ರೆಸ್ಸಿಗೆ ಇಡೀಯದಾಗಿ ಶಾಪ ತಟ್ತಾ ಇತ್ತು, ಅಲ್ಲೋಲ ಕಲ್ಲೋಲ ಆಗ್ತಾ ಇತ್ತು. ಆದ್ರಿಂದಲೇ ಏನಾಗಬೇಕಾಗಿತ್ತು, ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಬಣ ಒಂದು ತುರ್ಯಾವಸ್ಥೆಯಲ್ಲಿ, ಒಂದು ಪ್ರಾಯೋಗಿಕವಾದಂಥ ಒಂದು ಅಖಾಡದಲ್ಲಿ ಮುಖಾಮುಖಿ ಆಗ್ಬೇಕಾಗಿತ್ತು, ಜಗಳ ಆಡ್ಕೊಳ್ಬೇಕಾಗಿತ್ತು, ತಮ್ಮ ಬಲಾಬಲವನ್ನ ಪರ ಪ್ರದರ್ಶನ ಮಾಡಬೇಕಾಗಿತ್ತು. ಸಿದ್ದರಾಮಯ್ಯನವರಿಗೆ ಅರ್ಥ ಆಗುವ ಹಾಗೆ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳದೇ ಇದ್ರೆ ಯಡಿಯೂರಪ್ಪ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಆದಂಥ ಸಂದರ್ಭದ ಆ ಮರ್ಮಾಘಾತ, ವಚನ ಭ್ರಷ್ಟತೆ, ಕೊನೆಗದರ ನಂತರದ ಬಿಜೆಪಿಗಾದಂಥ ಲಾಭ, ಅದು ರಿಪೀಟ್ ಆಗುವ ಸಾಧ್ಯತೆ. ಮತ್ತೆ ಡಿ ಕೆ ಶಿವಕುಮಾರ್ ಸಾಮರ್ಥ್ಯ ಏನು? ಡಿ ಕೆ ಶಿವಕುಮಾರ್ ಮನಸ್ಸು ಮಾಡಿದರೆ ಕೇವಲ ಹದಿನೈದು ಇಪ್ಪತ್ತು ಶಾಸಕರಲ್ಲ, ಎಪ್ಪತ್ತು ಶಾಸಕರವರೆಗೆ ಬೆಳೆಯಬಲ್ಲಂತ ಒಬ್ಬ ವಾಮನ. ಅದು ಸ್ವತಃ ಸಿದ್ದರಾಮಯ್ಯನವರಿಗೂ ಅರ್ಥ ಆಗಬೇಕಿತ್ತು, ಡಿ ಕೆ ಶಿವಕುಮಾರಿಗೂ ತನ್ನ ಪವರ್ ಏನು ಅನ್ನೋದನ್ನು ತೋರಿಸ್ಬೇಕಾಗಿತ್ತು. ಕೊನೆಗೆ ಈ ಬಣ ರಾಜಕೀಯದಲ್ಲಿ ಕೊನೆಗೂ ಲಾಭ ನಷ್ಟ ಭವಿಷ್ಯ ಇಪ್ಪತ್ತೆಂಟರ ಚುನಾವಣೆ ಇವೆಲ್ಲವನ್ನ ತೂಕಕ್ಕೆ ಹಾಕಿ ಸ್ವತಃ ಸಿದ್ದರಾಮಯ್ಯನವರೇ ಹೈಕಮಾಂಡ್ ಹೇಳಿದ್ರೆ ನಾನು ಕೆಳಗಿಳಿತೇನೆ, ಹೈಕಮಾಂಡೇ ಅಂತಿಮ ಅನ್ನುವವರೆಗೆ. ಅಂದರೆ ಇದು ರಾಜಕೀಯದ ಒಂದು ಭಾಗ. ಕೇಂದ್ರ ಅವರ ಹೈಕಮಾಂಡು ಅಖಾಡದಲ್ಲಿ ಜಗಳಕ್ಕೆ ಬಿಟ್ಟಾಗಿತ್ತಿದು ಎರಡು ಕೋಳಿಗಳನ್ನು, ಯಾರ ಬಲ ಹೆಚ್ಚು ನೋಡೇ ಬಿಡೋಣ, ಆಮೇಲೆ ತೀರ್ಮಾನ ತಗೊಳ್ಳೋಣ. ಆ ಒಂದು ತಾಲೀಮಿನಲ್ಲಿ, ಆ ಪೂರ್ವರಂಗದಲ್ಲಿ ಪ್ರಾಯಶಃ ನಿರ್ಣಾಯಕವಾಗಿ ಡಿ ಕೆ ಶಿವಕುಮಾರ್ ತನ್ನ ಚಾಣಾಕ್ಷ ರಾಜಕಾರಣದಿಂದ, ತನ್ನ ಇಡಿಯದಾದ ಅನುಭವದ ಒಂದು ಜನ್ಯತೆಯಿಂದ ಸಂಪೂರ್ಣವಾಗಿ ಏಕಮುಖದ ವಿಜಯವನ್ನು ಸಾಧಿಸಿದ್ದಾರೆ. ಅದು ರೆಸಾರ್ಟ್ ರಾಜಕೀಯಕ್ಕೆ ಅವರು ನಾಂದಿ ಹಾಡದಿರಬಹುದು, ರೆಸಾರ್ಟ್ ಬುಕ್ ಮಾಡುವ ಬೆದರಿಕೆ ಹಾಕದಿರಬಹುದು, ಪ್ರತಿ ಶಾಸಕರನ್ನು ವೈಯಕ್ತಿಕವಾಗಿ ಸಂಪರ್ಕಿಸಿ ಸಿದ್ದರಾಮಯ್ಯನವರು ಬಣದಲ್ಲಿದ್ದ ಶಾಸಕರನ್ನೇ ತನ್ನ ಮನೆಗೆ ಬರುವಾಗೆ ಮಾಡಿಕೊಂಡಿದ್ದಿರಬಹುದು. ಅದು ಪ್ರಭಾವವೋ, ಅಧಿಕಾರದ ಆಮಿಷವೋ, ಹಣದ ಆಮಿಷವೋ, ಇವೆಲ್ಲವೂ ಎಲ್ಲ ಪಕ್ಷಗಳೂ ಮಾಡುವಂಥ ಕೆಲಸವೇ. ಇದರಲ್ಲಿ ಏನು ಬಿ ಜೆ ಪಿ ಸುಭಗ, ಜೆ ಡಿ ಎಸ್ ಸುಭಗ, ಕಾಂಗ್ರೆಸ್ ಮಾತ್ರ ಕುದುರೆ ವ್ಯಾಪಾರ, ನೋ, ಎಲ್ಲರೂ ಮಾಡುವಂಥದ್ದಿದು. ಇದನ್ನ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ, ಮಾಡಲಿಲ್ಲ ಅಂತಾದ್ರೂ ಇಟ್ಕೊಳ್ಳಿ. ಆದರೆ ಈ ನಾಲ್ಕಾರು ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ತನ್ನ ಬಲವನ್ನ, ತನ್ನ ಇಡೀಯದಾದ ಶಕ್ತಿ ಪ್ರದರ್ಶನವನ್ನ ಮಾಡುವುದರಲ್ಲಿ ಯಶಸ್ವಿಯಾಗಿ ಹೈಕಮಾಂಡಿಗೆ ದಂಗುಬಡಿಸಿದ್ದಷ್ಟೇ ಅಲ್ಲ, ಸಿದ್ದರಾಮಯ್ಯನವರೇ ಮೆತ್ತಗಾಗಿ ಅಧಿಕಾರ ತ್ಯಜಿಸುವ ಮಾತಾಡುವ ಮಟ್ಟಕ್ಕೆ ಅದು ಬಂದು ನಿಂತಿತ್ತು. ಆಗ ಹೈಕಮಾಂಡ್ ಎಂಟರ್ ಆಯಿತು. ಇದು ಇಡೀಯದಾಗಿ ನನಗನ್ಸುದು ಹೈಕಮಾಂಡಿನ ಒಂದು ರಾಜಕೀಯದ ತಂತ್ರ ಇದು. ಜನಕ್ಕೂ ಅರ್ಥ ಆಗ್ಬೇಕಲ್ಲ, ಏ ಡಿ ಕೆ ಶಿವಕುಮಾರ್ ಮಾತು ಕೊಟ್ಬಿಟ್ಟಿದ್ದಾರೆ ಅಂತೇಳಿ ಅವ್ರನ್ನ ತಂದು ಕೂಡಿಸ್ಬಿಟ್ರು ನೋಡಿ. ಸಿದ್ದರಾಮಯ್ಯನವರು ಅಂಥ ಪ್ರಬಲ ನಾಯಕ, ಅಂಥ ಅಹಿಂದ ನಾಯಕ, ಅಲ್ಪಸಂಖ್ಯಾತರನ್ನು, ಶೋಷಿತರನ್ನು, ದಲಿತ ಸಮುದಾಯವನ್ನು, ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡೋದವರು, ಮೊದಲ ಹಂತ ಮೊದಲ ಅವಧಿಯಲ್ಲಿ ಅದ್ಭುತ ಅಡಿ ಆಡಳಿತ ಮಾಡಿದವರು, ಅವರನ್ನು ಅನಾವಶ್ಯಕವಾಗಿ ಇಳಿಸ್ಬಿಟ್ರು. ಕುರುಬರಿಗೂ ಬೇಜಾರು, ಅಹಿಂದಿಗೂ ಬೇಜಾರು, ಜನರಿಗೂ ಒಂದು ಅನುಕಂಪ.
ಇವೆಲ್ಲವೂ ಸಾಧ್ಯತೆ ಇತ್ತು. ಆದರೆ ಈಗ ಕೋಳಿ ಜಗಳ, ಹಾರ್ಸ್ ರೈಡಿಂಗು ಎಲ್ಲ ನೋಡಬಾರದ್ದು ನೋಡಬೇಕಾದದ್ದು ಎಲ್ಲ ಆಟ ಆವುಟ ಅಖಾಡದಲ್ಲಿ ಎಲ್ಲವೂ ನಡೆದೋಯ್ತು. ಜನರಿಗೆ ಒಂಥರ ಬೇಸರ ಬಂದೋಯ್ತು. ಮತ್ತು ಜನರಿಗೆ ಈ ಸಿದ್ದರಾಮಯ್ಯನವರು ಯಾಕೆ ಇಷ್ಟಪಟ್ಟು ಹಠ ಹಿಡಿಬೇಕು? ಎರಡು ಅವಧಿ ಮುಖ್ಯಮಂತ್ರಿ ಆಗಿದ್ದಾರೆ, ಬೇಕಾದ್ದೆಲ್ಲ ಅನುಭವಿಸಿದ್ದಾರೆ, ಕಾಂಗ್ರೆಸ್ಸಿಗೆ ಹೊರಗಡೆಯಿಂದ ಬಂದವರು ಬೇರೆ. ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಸಿಗೆ ಎಂಥ ನಿಷ್ಠೆ, ಎಂಥ ಶ್ರಮ, ಎಂಥ ತ್ಯಾಗ, ತನು ಮನ ಧನ, ಆಮೇಲೆ ನೂರ ಮೂವತ್ತಾರು ಸೀಟ್ ತಂದದ್ದು ಡಿ ಕೆ ಶಿವಕುಮಾರ ಶ್ರಮ ಅನ್ನೋದನ್ನ ಜನರೂ ಒಪ್ಕೊಳ್ಳುವಂಗಾಯ್ತು. ಅಂದ್ರೆ ಈ ಒಂದು ವಾರದ ಇಡೀಯದಾದಂಥ ಗಲಾಟೆ, ಹೋರಾಟ, ಮಾನ ಮರ್ಯಾದೆ ಹೋದ್ರೂ ಚಿಂತೆ ಇಲ್ಲ. ಆದರೆ ರಾಜಕೀಯದ ಈ ಜಿದ್ದಾಜಿದ್ದಿ ಕೊನೆಗೂ ಏನ್ ಮಾಡಿತು? ಜನರನ್ನೂ ಒಪ್ಪಿಸಿತು, ಸಿದ್ದರಾಮಯ್ಯರನ್ನೂ ಒಪ್ಕೊಳ್ಳುವಂಗಾಯ್ತು. ಸಿದ್ದರಾಮಯ್ಯನವರ ಬಣದಲ್ಲಿದ್ದಂಥ ಸಿದ್ದರಾಮಯ್ಯರ ಆಪ್ತರೇ ಡಿ ಕೆ she ನಮ್ಮ ಭವಿಷ್ಯದ ನಾಯಕ, ಇನ್ನೂ ಹತ್ತು ಹದಿನೈದು ವರ್ಷ ಅವರ ಆಡಳಿತದಲ್ಲಿರುವಂಥವ್ರು, ಹೇಗೂ ಸಿದ್ದರಾಮಯ್ಯನವರು ಜೀವನದ ಸಂಧೆಯಲ್ಲಿ ನಿಂತಿದ್ದಾರೆ, ಅವರನ್ನು ಪ್ರೀತಿಯಿಂದ ಗೌರವದಿಂದ ಬೀಳ್ಕೊಡೋಣ ಹೊರತು ಅವರೊಟ್ಟಿಗೆ ಬೆನ್ನಿಡಿದು ಹೊರಟ್ರೆ ನಮ್ಮ ರಾಜಕೀಯ ಭವಿಷ್ಯ ಗೋವಿಂದ ಆಗತ್ತೆ ಅನ್ನುವ ಜ್ಞಾನೋದಯವೂ ಆಯಿತು. ಪ್ರಿಯಾಂಕ್ ಖರ್ಗೆ ಅವರು ಬಂದ ಸಂದೇಶ ಏನಾಯಿತು? ಡಿ ಕೆ ಶಿವಕುಮಾರ್ ಎಂಥ ಒಬ್ಬ ನಾಯಕ ಅನ್ನೋದನ್ನ ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರು ಹೈಕಮಾಂಡು ನಿಬ್ಬೆರಗುಗೊಳ್ಳುವ ಹಾಗೆ ತೋರಿಸಿಕೊಟ್ರು. ಸ್ವತಃ ಪ್ರವೇಶ ಮಾಡಿದರು ಚಕ್ರವ್ಯೂಹಕ್ಕೆ. ಅಭಿಮನ್ಯು ಆಗ್ಲಿಲ್ಲ ಅವರು, ಅರ್ಜುನ ಆದರು, ಅಜೇಯರಾದರು. ಸಿದ್ದರಾಮಯ್ಯನವರು ನೋಡ್ತಾ ನೋಡ್ತಾ ಇರುವಾಗಲೇ ಸಿದ್ದರಾಮಯ್ಯರವರ ಆಪ್ತರನ್ನೇ ವರ್ತಮಾನ ಮತ್ತು ಭವಿಷ್ಯದ ರಾಜಕೀಯಕ್ಕೆ ಕಣ್ತೆರೆಯುವ ಹಾಗೆ ಮಾಡಿದರು. ತನ್ನ ಬಗ್ಗೆ ಸಾಫ್ಟ್ ಕಾರ್ನರ್ ಅನ್ನ ವಹಿಸುವ ಹಾಗೆ ಮಾಡಿದ್ರು. ತನ್ನೊಟ್ಟಿಗೆ ಬರ್ತೇವೆ ಅನ್ನುವ ಆಶ್ವಾಸನೆಯನ್ನ ಪಡ್ಕೊಂಡ್ರು. ಆ ಮೂಲಕ ಹೈಕಮಾಂಡನ್ನ ಗೆದ್ರು. ಹೈಕಮಾಂಡ್ ಈಗ ಅವರ ಪಟ್ಟಾಭಿಷೇಕಕ್ಕೆ ನಿಗದಿತ ತ ಸಮಯವನ್ನು ಹುಡುಕುವ ಮತ್ತು ಮುಂದಿನ ಕಾರ್ಯತಂತ್ರದ ಬಗ್ಗೆ ಯೋಚಿಸುವ ಹಾಗೆ ಅಖಾಡ ಅಥವಾ ಭೂಮಿ, ರಂಗಭೂಮಿ ಸಿದ್ಧಗೊಂಡಿದೆ. ಡಿ ಕೆ ಶಿವಕುಮಾರ್ ಸಂಪೂರ್ಣವಾಗಿ ಗೆಲುವನ್ನು ಸಾಧಿಸಿದರೆ. ಸಿದ್ದರಾಮಯ್ಯನವರ ವಿದ್ಯುಕ್ತವಾದಂಥ ಒಂದು ಅವರ ಜೀವನದ ಸಂಧೆಯ ರಾಜಕೀಯದಲ್ಲಿ ಅವರು ಪದತ್ಯಾಗಕ್ಕೆ ಸಿದ್ಧಗೊಳ್ಳುವಂಥ ಒಂದು ಮಾನಸಿಕ ಸ್ಥಿತಿಯನ್ನ ಹೈಕಮಾಂಡು ಮತ್ತು ಸಿದ್ಧ ಡಿ ಕೆ ಶಿವಕುಮಾರ್ ಒಟ್ಟಾಗಿ ನಿರ್ಮಾಣ ಮಾಡಿದಂಥ ಒಂದು ಅದ್ಭುತ ಈ ಎರಡು ದಿನದಲ್ಲಿ ನಡೆದಿದೆ ಅಂತಂದ್ರೆ ಅದು ರಾಜಕೀಯವಾಗಿ ಅರ್ಥೈಸಿಕೊಳ್ಳುವಂಥ ವರ್ಗಕ್ಕೆ ಒಂದು ರೋಮಾಂಚಕಾರಿ ಸುದ್ದಿ ಅಂತ ನಾನು ಭಾವಿಸ್ತೇನೆ.
ಪ್ರಿಯಾಂಕ್ ಖರ್ಗೆ ಅವರು ಬೆ ದೆಹಲಿಯಿಂದ ಬಂದ ದಿನದಿಂದ ನಿನ್ನೆಯ ರಾತ್ರಿಯವರೆಗೆ ನಡೆದಂಥ ಇಡೀ ವಿದ್ಯಮಾನವನ್ನು ಮತ್ತು ಅದರ ಫಲಶ್ರುತಿಯನ್ನು ನಿಮಗೆ ನಾನು ಅರುಹಬೇಕಾಗಿತ್ತು. ಸುದೀರ್ಘವಾಗಿ ಮಾತಾಡಬೇಕಾದಂಥ ಅನಿವಾರ್ಯ ಒದಗಿ ಬಂತು. ಆದ್ದರಿಂದ ನಿಮಗೆ ಎರಡು ಮುಖ್ಯ ಭಾಗಗಳಲ್ಲಿ ನಾನು ನನ್ನದೇ ಆದಂಥ ಒಂದು ಅವಲೋಕನವನ್ನು, ನನ್ನದೇ ಆದಂಥ ಒಂದು ರೀತಿ ನೀತಿಯಲ್ಲಿ ಅದರ ಅಬ್ಸರ್ವೇಷನನ್ನು ನಿಮ್ಮೆದುರು ಇಟ್ಟಿದ್ದೇನೆ. ಮುಂದಿನ ಡೆವಲಪ್ಮೆಂಟನ್ನು ಮತ್ತೆ ನಿಮ್ಮೊಟ್ಟಿಗೆ ಬಂದು ಮಾತಾಡ್ತೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ನಮಸ್ತೆ.